ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರೋ ವಿಷಯವನ್ನ ಕೇಳಿದ್ರೆ ನಿಮಗೊಂದ್ ಕಡೆ ನಗು ಬರುತ್ತೆ, ಇನ್ನೊಂದ್ ಕಡೆ ರಕ್ತ ಕುದಿಯುತ್ತೆ. ಹೌದು, ನಮ್ಮ ನೆರೆಯ ರಾಷ್ಟ್ರ ಸದಾ ಸಾಲದ ಶೂಲದಲ್ಲಿ ಒದ್ದಾಡ್ತಾ ಇರೋ ಪಾಕಿಸ್ತಾನಕ್ಕೆ ಈಗ ಇದ್ದಕ್ಕಿದ್ದ ಹಾಗೆ ಭಾರತದ ಬಗ್ಗೆ, ಅದರಲ್ಲೂ ನಮ್ಮ ಅಯೋಧ್ಯೆಯ ಬಗ್ಗೆ ಎಲ್ಲಿಲ್ಲದ ಕಾಳಜಿ ಶುರುವಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಮೇಲೆ ಒಂದು ಧ್ವಜ ಹಾರಿದೆ ತಡ ಇಡೀ ಪಾಕಿಸ್ತಾನದ ಫಾರಿನ್ ಮಿನಿಸ್ಟ್ರಿ ನಿದ್ದೆಗೆಟ್ಟು ಕೂತಿದೆ. ಅಯ್ಯೋ, ಅಲ್ಲಿ ಧ್ವಜ ಹಾರಿಸ್ಬಿಟ್ರು, ಇಸ್ಲಾಂ ತೊಂದರೆಯಲ್ಲಿದೆ ಅಂತ ಬೊಬ್ಬೆ ಹೊಡಿತಿದ್ದಾರೆ. ಅಸಲಿಗೆ ನಡೆದಿದ್ದೇನೋ? ಭಾರತದ ಒಂದು ಆಂತರಿಕ ವಿಷಯಕ್ಕೆ ಪಾಕಿಸ್ತಾನ ಯಾಕೆ ಮೂಗನ್ನ ತೂರಿಸ್ತಾಗಿದೆ ಮತ್ತು ಅದಕ್ಕೆ ನಮ್ಮ ಭಾರತ ಸರ್ಕಾರ ಕೊಟ್ಟಿರೋ ಬಲವಾದ ಏಟು ಹೇಗಿದೆ ಗೊತ್ತಾ? ಅಷ್ಟೇಗಿಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೂ ಆಳಕ್ಕೆ ಇಳಿದು ನೋಡೋಣ. ಪ್ರಪಂಚದ ದೊಡ್ಡ ದೊಡ್ಡ ಥಿಂಕ್ ಟ್ಯಾಂಕ್ಗಳು ಹೇಳ್ತಾ ಇರೋ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇನ್ನೊಂದು ದೊಡ್ಡ ಯುದ್ಧ ಆಗೋ ಸಾಧ್ಯತೆ ಇದೆಯಾ? ಆಪರೇಷನ್ ಸಿಂಧೂರ್ ಅಂದ್ರೆ ಏನು? ನೀರಿಗಾಗಿ ನಡೆಯುತ್ತಾ ಮುಂದಿನ ಮಹಾಯುದ್ಧ? ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಘಟನೆ ಏನು ಅಂತ ತಿಳ್ಕೊಳ್ಳೋಣ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಪ್ರಧಾನಿ ಮೋದಿ ಅವರು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ರೀಸೆಂಟ್ ಆಗಿ ಅಲ್ಲಿನ ಶಿಖರದ ಮೇಲೆ ಒಂದು ಧಾರ್ಮಿಕ ಧ್ವಜವನ್ನ ಹಾರಿಸಲಾಯಿತು. ಇದು ನಮ್ಮ ದೇಶ, ನಮ್ಮ ಮಂದಿರ, ನಮ್ಮ ಸಂಪ್ರದಾಯ, ನಮಗಿದು ಹಬ್ಬದ ಸನ್ನಿವೇಶ. ಆದ್ರೆ ಆ ವಿಡಿಯೋ ಕ್ಲಿಪ್ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತೋ ಪಾಕಿಸ್ತಾನದ ಮೀಡಿಯಾಗಳಿಗೆ ಹೊಟ್ಟೆ ಉರಿಯೋಕೆ ಶುರುವಾಯಿತು. ಅವರ ಟಿವಿ ಚಾನೆಲ್ಗಳಲ್ಲಿ ಈ ವಿಡಿಯೋನ ಲೂಪ್ನಲ್ಲಿ ಹಾಕಿ ಹಾಕಿ ತೋರಿಸ್ತಿದ್ದಾರೆ. ಆಂಕರ್ಗಳು ಕೂಗಾಡ್ತಾಗಿದ್ದಾರೆ, ನೋಡಿ ನೋಡಿ, ಭಾರತ ಜಾತ್ಯತೀತ ದೇಶ ಅಂತ ಹೇಳ್ಕೊಳ್ತಾರೆ, ಆದ್ರೆ ಅಲ್ಲಿ ಧಾರ್ಮಿಕ ಧ್ವಜವನ್ನ ಹಾರಿಸ್ತಾ ಇದ್ದಾರೆ ಅಂತ ಲೆಕ್ಚರ್ ಕೊಡೋಕೆ ಶುರು ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ತಮಾಷೆಗೇನಪ್ಪಾ ಅಂದ್ರೆ, ಯಾವ ದೇಶ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡೋದ್ರಲ್ಲಿ ಫೇಲ್ ಆಗಿದೆಯೋ, ಯಾವ ದೇಶದ ಸಂವಿಧಾನದಲ್ಲೇ ತಾರತಮ್ಯ ಇದೆಯೋ ಆ ದೇಶ ನಮಗೆ ಸೆಕ್ಯುಲರಿಸಂ ಬಗ್ಗೆ ಪಾಠ ಮಾಡೋಕ್ ಬರ್ತಾಗಿದೆ. ಇದು ಹೇಗಿದೆ ಅಂದ್ರೆ, ಕಳ್ಳನೊಬ್ಬ ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡು ಪ್ರಾಮಾಣಿಕತೆ ಬಗ್ಗೆ ಭಾಷಣ ಮಾಡಿದ ಹಾಗೆ. ಪಾಕಿಸ್ತಾನದ ನ್ಯೂಸ್ ಚಾನೆಲ್ಗಳು ಈ ಸಣ್ಣ ಘಟನೆಯನ್ನ ಎಷ್ಟರ ಮಟ್ಟಿಗೆ ತಿರುಚಿದ್ವು ಅಂದ್ರೆ, ಅಲ್ಲಿನ ಜನಸಾಮಾನ್ಯರು ಕೂಡ ಹೌದಲ್ವಾ, ಭಾರತದಲ್ಲಿ ಮುಸ್ಲಿಮರಿಗೆ ಸೇಫ್ಟಿನೇಗಿಲ್ವಾ ಅಂತ ಅಂದ್ಕೊಳ್ಳೋ ತರಹ ಬ್ರೈನ್ ವಾಶ್ ಅನ್ನ ಮಾಡಿದ್ರು. ಪಾಕಿಸ್ತಾನದ ಮೀಡಿಯಾ ಬೊಬ್ಬೆ ಹೊಡೆದಿದ್ದು ಸಾಲದು ಅಂತ ಅಲ್ಲಿನ ಸರ್ಕಾರ ಅಂದ್ರೆ ಫಾರಿನ್ ಮಿನಿಸ್ಟ್ರಿ ಒಂದು ಅಧಿಕೃತ ಹೇಳಿಕೆಯನ್ನ ಬಿಡುಗಡೆ ಮಾಡ್ತು. ಆ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ ನಿಮಗೇನೆ ನಗು ಬರುತ್ತೆ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನಾವು ಭಾರತದ ಅಯೋಧ್ಯೆಯಲ್ಲಿ ನಡೆದ ಧ್ವಜಾರೋಹಣವನ್ನ ತೀವ್ರ ಕಳವಳದಿಂದ ಗಮನಿಸಿದ್ದೇವೆ. 500 ವರ್ಷಗಳ ನಂತರ ಅಲ್ಲಿ ಹೀಗಾಗ್ತಾಗಿದೆ. ಭಾರತ ಒಂದು ಸೆಕ್ಯುಲರ್ ದೇಶ ಆಗಿರೋದ್ರಿಂದ ಅಲ್ಲಿ ರಾಷ್ಟ್ರಧ್ವಜ ಹಾರಿಸಬೇಕಿತ್ತು, ಆದ್ರೆ ಧಾರ್ಮಿಕ ಧ್ವಜವನ್ನ ಹಾರಿಸಿದ್ದಾರೆ. ಇದು ಅಲ್ಪಸಂಖ್ಯಾತರ ಮೇಲಿನ ಒತ್ತಡವನ್ನ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇಗಲ್ಲ, ಅವರು ಮುಂದುವರೆದು, ನಾವು ವಿಶ್ವಸಂಸ್ಥೆಗೆ ಮತ್ತು ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಮನವಿಯನ್ನ ಮಾಡ್ತೀವಿ. ಭಾರತದಲ್ಲಿರೋ ಇಸ್ಲಾಮಿಕ್ ಪರಂಪರೆಗೆ ರಕ್ಷಣೆ ಬೇಕು, ಮೈನಾರಿಟೀಸ್ಗೆ ರಕ್ಷಣೆ ಬೇಕು, ನೀವೆಲ್ಲರೂ ಮಧ್ಯ ಪ್ರವೇಶ ಮಾಡಿ ಅಂತ ಬರೆದುಕೊಂಡಿದ್ದಾರೆ. ಸ್ನೇಹಿತರೆ, ಇವರ ಲಾಜಿಕ್ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ, ತಮ್ಮ ದೇಶದಲ್ಲಿ ಜನರಿಗೆ ತಿನ್ನೋಕೆ ಹಿಟ್ಟಿಲ್ಲ, ಕರೆಂಟು ಇಲ್ಲ, ಪೆಟ್ರೋಲ್ ಬೆಲೆ ಗಗನಕ್ಕೆ ಏರಿದೆ, ಬಲೂಚಿಸ್ತಾನ ಹೊತ್ತಿ ಉರಿತಾಗಿದೆ. ಅದನ್ನೆಲ್ಲ ಸರಿ ಮಾಡೋದ್ಬಿಟ್ಟು ಪಕ್ಕದ ಮನೆಯಲ್ಲಿ ಯಾರು ಯಾವ ಬಣ್ಣದ ಬಾವುಟವನ್ನ ಹಾರಿಸಿದ್ರು ಅಂತ ಇವರು ಭೂತ ಕನ್ನಡಿಯನ್ನ ಹಿಡ್ಕೊಂಡು ನೋಡ್ತಾಗಿದ್ದಾರೆ. ಇದು ಪಕ್ಕಾ ಡೈವರ್ಷನ್ ಟ್ಯಾಕ್ಟಿಕ್ಸ್ ಅಂತಾನೆ ಹೇಳ್ಬಹುದು. ತಮ್ಮ ದೇಶದ ಸಮಸ್ಯೆಗಳಿಂದ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋಕೆ ಪಾಕಿಸ್ತಾನದ ಸರ್ಕಾರ ಯಾವಾಗಲೂ ಬಳಸೋ ಅಸ್ತ್ರ ಅಂದ್ರೆ ಅದು ಕಾಶ್ಮೀರ ಅಥವಾ ಭಾರತದಲ್ಲಿರೋ ಮುಸ್ಲಿಮರು. ಈಗ ಅಯೋಧ್ಯೆಯವರ ಹೊಸ ಟೂಲ್ ಆಗಿದೆ. ಪಾಕಿಸ್ತಾನ ಹೀಗೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟ ಮೇಲೆ ಭಾರತ ಸುಮ್ಮನೆ ಕೂರುತ್ತಾ? ಚಾನ್ಸೇ ಇಲ್ಲ. ನಮ್ಮ ವಿದೇಶಾಂಗ ಸಚಿವಾಲಯ ಪಾಕಿಸ್ತಾನಕ್ಕೆ ಅಕ್ಷರಶಃ ಮುಖಕ್ಕೆ ಹೊಡೆದ ಹಾಗೆ ಉತ್ತರವನ್ನ ಕೊಟ್ಟಿದೆ. ಭಾರತದ ರಿಪ್ಲೈ ಹೀಗಿತ್ತು: ಪಾಕಿಸ್ತಾನದ ಈ ಅಸಂಬದ್ಧ ಹೇಳಿಕೆಯನ್ನ ನಾವು ಸಂಪೂರ್ಣವಾಗಿ ತಿರಸ್ಕರಿಸುತ್ತೇವೆ. ಯಾವ ದೇಶದ ಇತಿಹಾಸವೇ ಅಲ್ಪಸಂಖ್ಯಾತರ ದಬ್ಬಾಳಿಕೆ, ಹಿಂಸೆ ಮತ್ತು ಚಿತ್ರಹಿಂಸೆಯಿಂದ ತುಂಬಿದೆಯೋ ಆ ದೇಶಕ್ಕೆ ಬೇರೆಯವರಿಗೆ ನೀತಿಪಾಠ ಹೇಳೋ ಯಾವುದೇ ನೈತಿಕ ಹಕ್ಕಿಲ್ಲ. ಇನ್ನು ಮುಂದುವರಿದು ಭಾರತ ಹೇಳಿದ್ದು ಹೀಗೆ: ಪಾಕಿಸ್ತಾನ ಬೇರೆಯವರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಬಿಟ್ಟು ತನ್ನ ಕಣ್ಣನ್ನ ತನ್ನ ದೇಶದ ಕಡೆಗೆ ತಿರುಗಿಸಿಕೊಳ್ಳಲಿ. ಅಲ್ಲಿನ ಮಾನವ ಹಕ್ಕುಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಮೊದಲು ಸರಿಪಡಿಸಿಕೊಳ್ಳಲಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಿಮ್ಮ ತಟ್ಟೆಲಿ ಹೆಗಣ ಬಿದ್ದಿದೆ, ಅದನ್ನ ನೋಡ್ಕೊಳ್ಳಿ, ನಮ್ಮ ತಟ್ಟೆಲಿರೋ ನೊಣ ಓಡಿಸೋಕೆ ಬರಬೇಡಿ ಅಂತ ಭಾರತ ಸ್ಟ್ರಾಂಗ್ ಆಗಿ ವಾರ್ನ್ ಮಾಡಿದೆ. ಈಗ ಪಾಕಿಸ್ತಾನ ಏನ್ ಮಾಡುತ್ತೆ? ಖಂಡಿತವಾಗಿಯೂ OIC ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಹತ್ರ ಹೋಗಿ ಅಳುತ್ತೆ. ಆದ್ರೆ ಭಾರತಕ್ಕೊತ್ತು ಇವರದ್ದು ಬರೀ ಮೊಸಳೆ ಕಣ್ಣೀರು ಅಂತ. ಯಾಕಂದ್ರೆ ಪ್ರಪಂಚಕ್ಕೆ ಈಗ ಪಾಕಿಸ್ತಾನದ ಅಸಲಿ ಮುಖ ಗೊತ್ತಾಗಿದೆ. ಸ್ನೇಹಿತರೆ, ಇದು ಬರೀ ಒಂದು ಧ್ವಜದ ವಿಷಯ ಅಲ್ಲ, ಇದನ್ನ ನಾವು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೋಡ್ಬೇಕು. ಪಾಶ್ಚಿಮಾತ್ಯ ದೇಶಗಳ ಅಂದ್ರೆ ಅಮೆರಿಕ ಮತ್ತು ಯುರೋಪಿನ ಎಷ್ಟೋ ಥಿಂಕ್ ಟ್ಯಾಂಕ್ಗಳು ಮತ್ತು ಜಿಯೋಪಾಲಿಟಿಕಲ್ ಎಕ್ಸ್ಪರ್ಟ್ಸ್ಗಳು ಒಂದು ಆಘಾತಕಾರಿ ಭವಿಷ್ಯವಾಣಿಯನ್ನ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ಮುಂದಿನ 5 ವರ್ಷಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ದೊಡ್ಡ ಮಟ್ಟದ ಯುದ್ಧ ನಡೆಯೋ ಸಾಧ್ಯತೆ ಇದೆಯಂತೆ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ? ಇದಕ್ಕೆ ಕಾರಣಗಳೇನು? ಸ್ನೇಹಿತರೆ, ಕಳೆದ 25ರಿಂದ 30 ವರ್ಷಗಳಲ್ಲಿ ಇಷ್ಟೊಂದು ವರದಿಗಳು ಯಾವತ್ತೂ ಬಂದಿರಲಿಲ್ಲ, ಆದ್ರೆ ಈಗ ಬರ್ತಾಗಿದೆ. ಕೆಲವು ರಿಪೋರ್ಟ್ಗಳ ಪ್ರಕಾರ ಭಾರತ ಈಗ ಸುಮ್ಮನೆ ಡಿಫೆನ್ಸ್ ಮಾಡ್ಕೊಳ್ಳೋ ದೇಶ ಅಲ್ಲ. ಭಾರತದ ಮಿಲಿಟರಿ ಡಾಕ್ಟ್ರೈನ್ ಅಥವಾ ಯುದ್ಧ ನೀತಿ ಬದಲಾಗಿದೆ. ಹಿಂದೆ ಪಾಕಿಸ್ತಾನ ಬಂದು ನಮ್ಮ ಮೇಲೆ ಬಾಂಬ್ ಹಾಕಿ ಹೋದ್ರೆ ನಾವು ದೂರನ ಕೊಡ್ತಿದ್ವಿ, ಆದ್ರೆ ಈಗ ಹಾಗಲ್ಲ. ಉರಿ ಮತ್ತು ಬಾಲಾಕೋಟ್ ದಾಳಿ ನಂತರ ಸೀನ್ ಚೇಂಜ್ ಆಗಿದೆ. ಪ್ರಧಾನಿ ಮೋದಿಜಿ ಅವರೇ ಪರೋಕ್ಷವಾಗಿ ಹೇಳಿದಾಗೆ ಆಪರೇಷನ್ ಇನ್ನೂ ಮುಗಿದಿಲ್ಲ. ಪಾಶ್ಚಿಮಾತ್ಯ ವಿಶ್ಲೇಷಕರು ಹೇಳಿರೋ ಪ್ರಕಾರ ಒಂದು ವೇಳೆ ದೆಹಲಿಯಲ್ಲೋ ಅಥವಾ ಕಾಶ್ಮೀರದಲ್ಲೋ ಮತ್ತೆ ಏನಾದರೂ ದೊಡ್ಡ ಭಯೋತ್ಪಾದಕ ದಾಳಿಯಾದ್ರೆ ಮತ್ತು ಅದರ ಲಿಂಕ್ ಪಾಕಿಸ್ತಾನಕ್ಕೆ ಇದೆ ಅಂತ ಪ್ರೂಫ್ ಸಿಕ್ಕಿದ್ರೆ ಈ ಬಾರಿ ಭಾರತ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಲ್ಲ, ಬದಲಿಗೆ ಅದಕ್ಕಿಂತ ದೊಡ್ಡ ಮಟ್ಟದ ಮಿಲಿಟರಿ ಆಕ್ಷನ್ ಅನ್ನ ತಗೊಳ್ಬಹುದು. ಈ ಬಾರಿ ಭಾರತ ಸ್ಟೇಟ್ ಆಕ್ಟ್ರೆಸ್ ಅಂದ್ರೆ ಪಾಕ್ ಆರ್ಮಿ ಮತ್ತು ನಾನ್ ಸ್ಟೇಟ್ ಆಕ್ಟ್ರೆಸ್ ಅಂದ್ರೆ ಭಯೋತ್ಪಾದಕರು ಅಂತ ಡಿಫರೆನ್ಸ್ ಮಾಡಕ್ ಹೋಗಲ್ಲ. ಪಾಕಿಸ್ತಾನಕ್ಕೆ ನೇರವಾಗಿ ಪೆಟ್ಟು ಬೀಳಬಹುದು. ಇನ್ನೊಂದು ಇಂಟ್ರೆಸ್ಟಿಂಗ್ ಮತ್ತು ಭಯಾನಕ ವಿಷಯ ಏನಂದ್ರೆ ನೀರು. ಹೌದು, ಮುಂದಿನ ಯುದ್ಧ ಕಾಶ್ಮೀರಕ್ಕೋಸ್ಕರ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀರಿಗೋಸ್ಕರ ಆಗೋ ಚಾನ್ಸಸ್ ತುಂಬಾನೇ ಇದೆ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ಈಗ ಆಲ್ಮೋಸ್ಟ್ ಮುರಿದು ಹೋಗಿದೆ. ಭಾರತ ಈಗ ನೋಟಿಸ್ ಅನ್ನ ಕೊಟ್ಟಿದೆ, ಈ ಒಪ್ಪಂದವನ್ನ ಮರುಪರಿಶೀಲನೆ ಮಾಡಬೇಕು ಅಂತ. ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ಭೀಕರ ಬರಗಾಲ ಬರ್ತಿದೆ. ಅಲ್ಲಿನ ಬಿಸಿಲು ಹೀಟ್ ವೇವ್ಸ್ ಎಷ್ಟಿದೆ ಅಂದ್ರೆ ನದಿಗಳು ಸಹ ಬತ್ತಿ ಹೋಗ್ತಿವೆ. ಪಾಕಿಸ್ತಾನದ ಜನರಿಗೆ ಕುಡಿಯೋಕೆ ನೀರಿಲ್ಲ ಅಂದ್ರೆ ಅಲ್ಲಿನ ಆರ್ಮಿ ಮತ್ತು ರಾಜಕಾರಣಿಗಳು ಏನ್ ಹೇಳ್ತಾರೆ ನೋಡಿ, ಭಾರತ ನಮ್ಮ ನೀರನ್ನ ತಡಿತಾಗಿದೆ, ಅದಕ್ಕೆ ನಮಗೆ ನೀರು ಸಿಗ್ತಿಲ್ಲ ಅಂತ ಸುಳ್ಳನ್ನ ಹೇಳಿ ಜನರ ಕೋಪವನ್ನ ಭಾರತದ ಕಡೆ ತಿರುಗಿಸ್ತಾರೆ. ಹಸಿವಿನಿಂದ ಮತ್ತು ಬಾಯಾರಿಕೆಯಿಂದ ಕಂಗೆಟ್ಟಿರೋ ಪಾಕಿಸ್ತಾನದ ಜನ ಯುದ್ಧ ಮಾಡಿಯಾದ್ರೂ ನೀರು ತಗೋಬೇಕು ಅನ್ನೋ ಹಂತಕ್ಕೆ ಹೋದರೆ ಆಶ್ಚರ್ಯ ಇಲ್ಲ. ಜಿಯೋಪಾಲಿಟಿಕಲ್ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇರೋದು ಇದನ್ನೇ. ಸ್ನೇಹಿತರೆ, ಈಗಾಗಲೇ ಬೇಸಿಗೆ ಕಾಲದಲ್ಲಿ ಪಾಕಿಸ್ತಾನದ ಸ್ಥಿತಿ ಚಿಂತಾಜನಕವಾಗಿದೆ. ಭಾರತ ತನ್ನ ಪಾಲಿನ ನೀರನ್ನ ಪೂರ್ತಿಯಾಗಿ ಬಳಸಿಕೊಳ್ಳಕ್ಕೆ ಪ್ರಾಜೆಕ್ಟ್ಗಳನ್ನ ಸ್ಟಾರ್ಟ್ ಮಾಡಿದೆ. ಇದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಇದೆಲ್ಲದರ ಮಧ್ಯೆ ಅಮೆರಿಕದ ರೋಲ್ ಏನಾಗಿರುತ್ತೆ ಅನ್ನೋದು ಕುತೂಹಲ. ಡೊನಾಲ್ಡ್ ಟ್ರಂಪ್ ಅವರ ಇತ್ತೀಚಿನ ನಡೆಗಳು ಮತ್ತು ಹೇಳಿಕೆಗಳನ್ನ ನೋಡಿದ್ರೆ ಅವರು ಪಾಕಿಸ್ತಾನದ ಪರವಾಗಿ ನಿಲ್ಲೋ ಹಾಗೆ ಕಾಣಿಸ್ತಾಗಿದೆ. ಒಂದು ವೇಳೆ ನಾಳೆ ಯುದ್ಧ ಆದ್ರೆ ಪಾಕಿಸ್ತಾನ ಫೋನ್ ಮಾಡೋದು ಅಮೆರಿಕಕ್ಕೆ, ಕಾಪಾಡಿ, ಭಾರತದವರು ನಮ್ಮನ್ನ ಹೊಡಿತಾ ಇದ್ದಾರೆ ಅಂತ. ಆಗ ಟ್ರಂಪ್ ಮಧ್ಯಪ್ರವೇಶ ಮಾಡಿ ಯುದ್ಧವನ್ನ ನಿಲ್ಲಿಸಿ ಅಂತ ಭಾರತಕ್ಕೆ ಆರ್ಡರ್ ಮಾಡೋ ಕಾಲ ಈಗಿಲ್ಲ. ಭಾರತ ಈಗ ಜಿಯೋಪಾಲಿಟಿಕಲ್ ಆಗಿ ತುಂಬಾನೇ ಸ್ಟ್ರಾಂಗ್ ಆಗಿದೆ. ನಾವು ರಷ್ಯಾ ಜೊತೆಗೂ ಚೆನ್ನಾಗಿದ್ದೀವಿ, ಅಮೆರಿಕದ ಜೊತೆಗೂ ಬಿಸ್ನೆಸ್ ಅನ್ನ ಮಾಡ್ತೀವಿ. ಆದ್ರೆ ಟ್ರಂಪ್ ಅವರ ಕೆಲವು ಹೇಳಿಕೆಗಳು ಪಾಕಿಸ್ತಾನದ ಜೊತೆ ನಾವು ಒಳ್ಳೆ ಸಂಬಂಧವನ್ನ ಇಟ್ಕೋಬೇಕು ಅನ್ನೋ ತರಹ ಇರೋದ್ರಿಂದ ಪಾಕಿಸ್ತಾನಕ್ಕೆ ಸ್ವಲ್ಪ ಧೈರ್ಯ ಬಂದಿರಬಹುದು. ಏನೇ ಆದ್ರೂ ಅಮೆರಿಕ ಬಂದು ಕಾಪಾಡುತ್ತೆ ಅನ್ನೋ ಭ್ರಮೆಯಲ್ಲಿ ಅವರು ಇರಬಹುದು. ಆದ್ರೆ ರಿಯಾಲಿಟಿ ಏನಪ್ಪಾ ಅಂದ್ರೆ ಸ್ವತಃ ಅಮೆರಿಕವೇ ಈಗ ಆರ್ಥಿಕವಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೆ ಫ್ರೀಯಾಗಿ ದುಡ್ಡು ಅಥವಾ ಶಸ್ತ್ರಾಸ್ತ್ರಗಳನ್ನ ಕೊಡೋ ಸ್ಥಿತಿಯಲ್ಲಿ ಅವರೇ ಇಲ್ಲ. ಹಾಗಾಗಿ ಒಟ್ಟಾರೆ ಪರಿಸ್ಥಿತಿಯನ್ನ ನೋಡಿದ್ರೆ ಒಂದಂತೂ ಕ್ಲಿಯರ್ ಆಗುತ್ತೆ, ಅಯೋಧ್ಯೆಯಲ್ಲಿ ಧ್ವಜ ಹಾರಿದ್ದು ಒಂದು ನೆಪ ಅಷ್ಟೇ. ಪಾಕಿಸ್ತಾನಕ್ಕೆ ಬೇಕಿರೋದು ಒಂದು ವಿಷಯ, ಭಾರತದ ವಿರುದ್ಧ ಮಾತನಾಡೋಕೆ, ತಮ್ಮ ಜನರ ಗಮನವನ್ನ ಡೈವರ್ಟ್ ಮಾಡೋಕೆ ಅವರಿಗೆ ಏನಾದ್ರೂ ಒಂದು ಬೇಕು. ಭಾರತದ ಸ್ಟ್ಯಾಂಡ್ ಕ್ಲಿಯರ್ ಆಗಿದೆ, ಮಾತುಕತೆಗಿಲ್ಲ, ಏನಿದ್ರೂ ಆಕ್ಷನ್. ವಿದೇಶಾಂಗ ಸಚಿವಾಲಯದ ಆ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಅದನ್ನೇ ತೋರಿಸುತ್ತೆ. ಥಿಂಕ್ ಟ್ಯಾಂಕ್ಗಳ ರಿಪೋರ್ಟ್ ನಿಜ ಆಗುತ್ತಾ?
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಗುತ್ತಾ ಅಥವಾ ಪಾಕಿಸ್ತಾನ ತನ್ನ ಆರ್ಥಿಕ ಸಂಕಷ್ಟದಲ್ಲೇ ಮುಳುಗಿ ಹೋಗುತ್ತಾ? ಕಾಲವೇ ಉತ್ತರಿಸಬೇಕು. ಆದ್ರೆ ಒಂದಂತೂ ಸತ್ಯ, ಇವತ್ತಿನ ಭಾರತ 1971ರ ಅಥವಾ 1999ರ ಭಾರತ ಅಲ್ಲ. ಇದು ನ್ಯೂ ಇಂಡಿಯಾ. ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಮತ್ತು ಅಗತ್ಯ ಬಿದ್ರೆ ಆಕ್ರಮಣಕಾರಿ ಆಗುವಂತಹ ಭಾರತ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ಪಾಕಿಸ್ತಾನದ ಈ ಖ್ಯಾತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಯೋಧ್ಯೆ ಧ್ವಜದ ಬಗ್ಗೆ ಮಾತಾಡೋ ನೈತಿಕತೆ ಅವರಿಗೆ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.